Challakere ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಬನಶ್ರೀ ವೃದ್ಧಾಶ್ರಮಕ್ಕೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ವರ್ಷ ಪೂರೈಸುತ್ತದೆ. ಕುಟುಂಬದಿಂದ ಹೊರಗಡೆ ಹಾಕಿದಂತಹ ವಯೋವೃದ್ಧರಿಗೆ ರಕ್ಷಣೆ ನೀಡುವ ಮೂಲಕ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ವೃದ್ಧರ ಸೇವೆಯಲ್ಲಿ ಹತ್ತು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಾರ್ಷಿಕೋತ್ಸವ ಸಂಭ್ರಮ ಹಾಗೂ ನೂತನ ಕೊಠಡಿಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತದೆ ಎಂದು ನೂತನ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಹೇಳಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಒಂದು ಹತ್ತು ವರ್ಷ ತುಂಬಿ ತುಂಬಿರೋ ತುಂಬಿರೋ ಕಾರಣ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ ಮಂಜಕ್ಕ ಅವರು. ಅವ್ರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತು ಇಲ್ಲಿ ಬಂದಿರತಕ್ಕಂಥ ನಗರಸಭೆ ಮಾಜಿ ಉಪಾಧ್ಯಕ್ಷರು, ಹಾಗೆ ವೃದ್ಧಾಶ್ರಮದ ಬಂಧುಗಳು, ಪತ್ರಕರ್ತರು, ಹಾಗೆ ಸಮಾಜದ ಗಣ್ಯರು ಬಂದಿದ್ದಾರೆ. ಅವ್ರಿಗೆಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ, ಒಂದು ವೃದ್ಧಾಶ್ರಮದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಒಂದು ಎಲ್ಲ ಪ್ರ ಜನಪ್ರತಿನಿಧಿ ಪ್ರತಿನಿಧಿಗಳನ್ನು ಆಹ್ವಾನಿಸಬೇಕು ಅಂತ ಹೇಳ್ತಾ ಇದ್ದಾರೆ ಮಂಜಮ್ಮನವರು. ಆ ಒಂದು ಡೇಟನ್ನು ತಿಳಿಸ್ತಾರೆ, ಎಲ್ಲರ ಹತ್ರ ಚರ್ಚೆ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ ಅಂತ ಒಂದು ಸಮಯದಲ್ಲಿ ಹೇಳ್ಬೋದು. ಅವ್ರಿಗೆ ಚೆನ್ನಾಗಿ ದೇವರು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಹೇಳೋಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇನ್ನು ಬನಶ್ರೀ ವೃದ್ಧಾಶ್ರಮದ ನಿವೃತ್ತ ಶಿಕ್ಷಕಿಯಾದ ಮಂಜುಳಮ್ಮ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಇನ್ನರ್ ವೀಲ್ ಕ್ಲಬ್ನ ಸದಸ್ಯರು, ಮಹಿಳೆಯರು, ಸಾರ್ವಜನಿಕರು ಇತರರು ಹಾಜರಿದ್ದರು.
ಅಂತ ಹೆಣ್ಮಕ್ಳು ಇನ್ನರ್ ವೀಲ್ ಕ್ಲಬ್ನವರು, ಆಮೇಲೆ ರಾಜ್ಯಲಕ್ಷ್ಮಿ ಅವ್ರ ಗ್ರೂಪ್ನವರು, ಆಮೇಲೆ ನಮ್ಮ ಯೋಗದ ಟೀಚರ್ಗಳು, ಯೋಗ ಬಂಧುಗಳು, ನಾವೆಲ್ಲರೂ ಬರ್ತೀವಿ, ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ.
ಮೇಡಮ್, ಎಷ್ಟು ವೃದ್ಧರಿದ್ದಾರೆ ನಿಮ್ಮ ಒಂದು ಆಶ್ರಮದಲ್ಲಿ?
ಎಲ್ಲ ಇಪ್ಪತ್ತೆಂಟು ಇದ್ದಾರೆ ಸರ್, ಇಪ್ಪತ್ತೆಂಟು ಇದ್ದಾರೆ. ಒಂದು ಐದು ಜನ ಡೆತ್ ಆದ್ರು. ಇಷ್ಟು ಜನ ಈಗ ಖಾಲಿ ಇದ್ದಾರೆ ಸರ್. ಹಂಗಾಗಿ ವೃದ್ಧಾಶ್ರಮ ಮಾಡೋದು ಕಷ್ಟ ಆಗ್ತಿತ್ತು. ಇವರೆಲ್ಲರೂ ನನ್ನ ಕೈ ಜೋಡಿಸಿ ಬೆನ್ನು ತಟ್ಟಿ, ಇಲ್ಲ ಅಮ್ಮ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಇವತ್ತಿನ ದಿವಸನೂ ಬಂದಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ಹೇಗೆ ನಡೆಸಬೇಕು ಅಂತಕ್ಕಂಥದ್ದನ್ನ ತಮ್ಮ ಅನಿಸಿಕೆಗಳನ್ನು ಹೇಳಿ ಯಾವತ್ತು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತಲೂ ನೀವು ತಿಳಿಸ್ಬೇಕು ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪತ್ರಕರ್ತರು ನನಗೆ ಇನ್ನೂ ಸ್ವಲ್ಪ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.